ಪುರಾತನ ದೇವಸ್ಥಾನಗಳನ್ನ ಗುರಿಯಾಗಿಟ್ಟುಕೊಂಡಿರುವ ದುಷ್ಕರ್ಮಿಗಳು. ಗೌರಿಬಿದನೂರು ತಾಲೂಕು ನಗರಗೆರೆ ಹೋಬಳಿಯ ಕೆರೆಯೊಳಗಿನ ಹಳ್ಳಿಯ ಶ್ರೀ ಬಂಡೆಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ಹೊಸಲನ್ನ ಸಿಡಿಮದ್ದಿನಿಂದ ಬ್ಲಾಸ್ಟ್ ಮಾಡಿರುವ ಘಟನೆ 17/8/2024ರ ಶನಿವಾರ ಮಧ್ಯರಾತ್ರಿ ನಡೆದಿದೆ. ಈ ಘಟನೆಯ ಸಲುವಾಗಿ ರಾಷ್ಟ್ರೀಯ ರೈತ ಸೇನೆ ಅಧ್ಯಕ್ಷರಾದ ವಿವೇಕ ರೆಡ್ಡಿಯವರು ಮಾತನಾಡಿ, ಈ ದೇವಾಲಯವು ಸುಮಾರು 400 ವರ್ಷಗಳ ಇತಿಹಾಸವುಳ್ಳ ದೇವಾಲಯವಾಗಿದೆ. ಇದನ್ನ ಕೃಷ್ಣದೇವರಾಯ ಕಾಲದಲ್ಲಿ ಲೇಪಾಕ್ಷಿ ದೇವಾಲಯವನ್ನು ಕಟ್ಟುವಾಗ ಇದೇ ದಾರಿಯಲ್ಲಿ ಹೋಗಬೇಕಾದ್ರೆ ಒಂದು ದಿನ ಇಲ್ಲಿದ್ದು ವಿಶ್ರಾಂತಿ ಪಡೆಯಲು ಈ ದೇವಸ್ಥಾನವನ್ನು ನಿರ್ಮಿಸಿದ್ದಾರೆ. ಆದರೆ ಈ ದೇವಸ್ಥಾನ ಪುರಾತನವಾದ್ದರಿಂದ ಇಲ್ಲಿ ನಿಧಿಗಳಿವೆ ಅಂತ ಕೆಲವು ದುಷ್ಕರ್ಮಿಗಳು ದೇವಾಲಯದ ಬೀಗವನ್ನು ಮುರಿದು ದೇವಾಲಯದ ಹೊಸಲನ್ನ ಸಿಡಿಮದ್ದಿನಿಂದ ಬ್ಲಾಸ್ಟ್ ಮಾಡಿದ್ದಾರೆ. ಇದು ಮೂರನೇ ಸಲ ಆಗಿರೋದ್ರಿಂದ ಈ ಕೂಡಲೇ ಸಂಬಂಧಪಟ್ಟ ಪೊಲೀಸ್ ಅಧಿಕಾರಿಗಳು ದುಷ್ಕರ್ಮಿಗಳನ್ನು ಬಂಧಿಸಿ ಕಾನೂನು ಚೌಕಟ್ಟಿನಲ್ಲಿ ಶಿಕ್ಷೆಗೆ ಒಳಪಡಿಸಬೇಕು ಅಂತ ಮನವಿ ಮಾಡಿದ್ರು. ಈ ಸಂದರ್ಭದಲ್ಲಿ ಊರಿನ ಮುಖಂಡರಾದ ವಿಎಂ ಮಂಜುನಾಥ್ ಹಾಗೂ ಊರಿನ ಗ್ರಾಮಸ್ಥರು ಭಾಗವಹಿಸಿದ್ರು.
ಈ ಒಂದು ದೇವಸ್ಥಾನ ಸುಮಾರು 400 ವರ್ಷಗಳ ಹಿಂದ್ಗಡೆ ಕಟ್ಟಿರುವಂಥ ದೇವಸ್ಥಾನ ಇದು. ಇದು ಈ ಲೇಪಾಕ್ಷಿ ಶ್ರೀ ಕೃಷ್ಣದೇವರ ಕಾಲದಲ್ಲಿ ಲೇಪಾಕ್ಷಿ ಗುಡಿಯನ್ನು ಕಟ್ಟುವಾಗ ಅಲ್ಲಿನ ಒಂದು ಈ ಜಕಣಾಚಾರ್ಯ ಮತ್ತು ಅವರ ತಂಡ ಈ ಒಂದು ದಿವಸ ಬಂದು ಇಲ್ಲಿ ತಂಗಿ ಆ ಒಂದು ದಿವಸದಲ್ಲಿ ಕಟ್ಟಿರೋ ದೇವಸ್ಥಾನ ಇದು. ತುಂಬ ಚಾರಿತ್ರಿಕವಾದಂಥ ದೇವಸ್ಥಾನ. ಈ ದೇವಸ್ಥಾನ ತುಂಬ ಪವಿತ್ರವಾಗಿ ಮತ್ತು ತುಂಬ ಸತ್ಯತೆಯಿಂದ ನಡ್ಕೊಂಡಿರೋ ದೇವಸ್ಥಾನ ಇದು. ಆದರೆ ಕೆಲವು ದುಷ್ಕರ್ಮಿಗಳು ಸುಮಾರು ಒಂದು 10-12 ವರ್ಷ ಹಿಂದ್ಗಡೆ ಈ ಒಂದು ಲಿಂಗದಲ್ಲಿ ವಜ್ರ ವೈಡೂರ್ಯ ಇದೆ ಅಂತ ಹೇಳ್ಬಿಟ್ಟು ಅದನ್ನು ಒಡೆದು ಅದನ್ನು ಬಿಂದು ಇದು ಮಾಡಿದರು. ಅದನ್ನು ನಾವೆಲ್ಲ ಪ್ರತಿಷ್ಠಾಪನೆ ಮಾಡಿ ತಿರ್ಗಿ ಆವತ್ತಿಂದ ಪೂಜೆ ಪುರಸ್ಕಾರ ಮಾಡ್ತಾಯಿದ್ವಿ. ಎರಡನೇ ಸಲ ಬಂದು ಆ ಒಂದು ಹೊಸಲಲ್ಲಿ ಇನ್ನು ವಜ್ರ ವೈಡೂರ್ಯ ಇಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಎರಡನೇ ಸಲ ಅಟೆಂಡ್ ಮಾಡಿ ಅದನ್ನೆಲ್ಲ ಭಿನ್ನ ಮಾಡಿದರು. ಮೂರನೇ ಸಲ ರಾತ್ರಿ ಇವತ್ತು ಇವಾಗ ಸಹ ಅವರು ರಾತ್ರಿ ಬಂದು ಇನ್ನೊಂದು ಹೊಸಲಿದ್ರೆ ಅದನ್ನು ಒಡೆದು ಎಲ್ಲ ಭಿನ್ನ ಮಾಡಿ ಅದರಲ್ಲಿ ವಜ್ರ ವೈಡೂರ್ಯ ಇದೆ ಅಂತ ಒಂದು ಅಟೆಂಡ್ ಮಾಡಿದ್ದಾರೆ. ಆದ್ದರಿಂದ ಈ ಒಂದು ನಾವೊಂದು ಪೊಲೀಸ್ನವ್ರಿಗೆ ಎಚ್ಚರಿಕೆ ಇದು ಮಾಡೋದೇನು, ಮನವಿ ಮಾಡೋದೇನೆಂದರೆ, ಪದೇ ಪದೇ ಈ ಥರ ಈ ಒಂದು ನಮ್ಮ ದೇವಸ್ಥಾನಕ್ಕೆ ಈ ಥರ ಇದು ಮಾಡ್ತಾ ಇದ್ದಾರೆ. ಅದರಿಂದ ದಯವಿಟ್ಟು ಮೊದಲು ಯಾರು ಮಾಡಿದ ದೃಶ್ಯಗಳು ತಮ್ಮ ಪೊಲೀಸ್ ಸ್ಟೇಷನ್ಗೆ ಆವಾಗ ಹಿಡ್ಕೊಟ್ಟಿದ್ವಿ. ಇವರ ಅವರೇ ಸಹ ಮಾಡಿದ್ದಾರೆ ಅಂತ ನಮ್ಗೆ ಅನುಮಾನ ಇದೆ. ಅದರಿಂದ ಈ ಪಕ್ಕದಲ್ಲಿ ಬೀರಯ್ಯ ಗುಡಿ ಅಂತಿದೆ, ಆಮೇಲೆ ಪಕ್ಕದಲ್ಲಿ ಈ ಥರ ಚಂದ್ರಾಯನ ಸ್ವಾಮಿ ಗುಡಿ ಹತ್ರ ಅಲ್ಲಿ ಸಹ ಒಂದು ಮೊನ್ನೆ ವಾರದ ಹಿಂದ್ಗಡೆ ಈ ಥರ ದೇವ್ರಿಗೆ ಇದೆಲ್ಲ ಇದೆ ಅಂತ ಹೇಳ್ಬಿಟ್ಟು ದನ ಇದೆ ಅಂತ ಅವರೆಲ್ಲ ಅಟೆಂಡ್ ಮಾಡಿ ತೆಗೆದಿದ್ದಾರೆ. ಆದ್ದರಿಂದ ಯಾರು ಮೊದಲಿಂದ ಮಾಡಿದರೆ ಅವರೇ ಮಾಡಿದ್ದಾರೆ ಅಂತ ನಮ್ಗೆ ಗುಮಾನ ಇದೆ. ಅದರಿಂದ ದಯವಿಟ್ಟು ಪೊಲೀಸವರು ಎಚ್ಚೆತ್ಕೊಂಡು ಈ ಒಂದು ದೃಶ್ಯ ಇಟ್ಕೊಟ್ಟು ಅವ್ರಿಗೆ ತಕ್ಕ ಶಿಕ್ಷೆ ಕೊಡಬೇಕೆಂದು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.